ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದಕ್ಕಿಂತ ಮೊದಲು, ಅಂದರೆ ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಒಂದು ಫಾರ್ ಎ ಚೇಂಜ್, ಬದಲಾವಣೆಗೋಸ್ಕರ ಒಂದು ಜನರಲ್ ವಿಷಯದ ಬಗ್ಗೆ ಮಾತಾಡೋಕೆ ಹೋಗ್ತೀನಿ. ಯಾವುದೇ ಕಾನೂನು ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಭಾಳಷ್ಟು ವಿಷಯಗಳು ನಾವು ತಿಳ್ಕೋಬೇಕು. ಯಾಕಂದರೆ ಲಾಯರು, ಕಾನೂನು, ಕೋರ್ಟು ಇತ್ಯಾದಿಗಳ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಬೇರೆ ಕಾನೂನು ಬಗ್ಗೆ ತಿಳ್ಕೊಳ್ಳೋದಲ್ಲ, ಸ್ವಲ್ಪ ಅದಕ್ಕೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ತಿಳ್ಕೊಬೇಕಾಗತ್ತೆ. ಅದೇ ರೀತಿ ಇವತ್ತು ಅದಕ್ಕೆ ಸಂಬಂಧಪಟ್ಟ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಲಾಯರ್ಗಳು ಸುಳ್ಳು ಹೇಳ್ತಾರಾ, ಸುಳ್ಳು ಹೇಳಬೇಕಾ, ಸುಳ್ಳು ಹೇಳೋದು ಅನಿವಾರ್ಯನಾ ಕೋರ್ಟಲ್ಲಿ ಕೇಸಿನ ಬಗ್ಗೆ ಅಂತಕ್ಕಂಥದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಲಾಯರ್ಗಳ ಮೇಲಿರ್ತಕ್ಕಂಥ ಒಂದು ಆರೋಪ ಏನಂದರೆ ಸುಳ್ಳು ಹೇಳ್ತಾರೆ, ನಿಜ ಹೇಳಲ್ಲ, ಸುಳ್ಳು ಲಾಯರ್ಗಳೆಲ್ಲ ಸುಳ್ಳು ಹೇಳ್ತಾರೆ ಅನ್ನೋ ಮಾತಿದೆ. ಸತ್ಯ ಅದು ಖಂಡಿತ. ಅದಕ್ಕೆ ಉತ್ತರ ನಾ ಕೊಡೋಕ್ಕಿಂತ ಮೊದಲು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ. ಏನಂದರೆ, ಈಗ ನೀವೊಂದು ವಾದಿಯಾಗಿ ಒಂದು ಕೇಸ್ ಹಾಕ್ತೀರಾ ಯಾರ್ದೋ ಮೇಲೆ, ಅಥವಾ ಯಾರೋ ಒಬ್ಬರು ಕೇಸ್ ಹಾಕಿದ್ದನ್ನು ಎದುರಿಸ್ತೀರಾ ಪ್ರತಿವಾದಿಯಾಗಿ, ಅಥವಾ ಯಾರ್ದೋ ಮೇಲೆ ಒಂದು ಕ್ರಿಮಿನಲ್ ಕಂಪ್ಲೇಂಟ್ ಹಾಕ್ತೀರಾ, ಅಥವಾ ಯಾರೋ ಒಬ್ಬರು ನಿಮ್ಮ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕ್ತಾರೆ, ಆರೋಪಿ ಹಾಕ್ತೀರಾ, ನೀವು ಎದುರಿಸ್ಬೇಕು. ಆ ಕೋರ್ಟ್ ಹತ್ರ ಹೋಗಿ, ಲಾಯರ್ ಹತ್ರ ಹೋಗ್ಬಿಟ್ಟು ನೀವು ಇದ್ದಿದ್ದಿದ್ದದ್ದು ಹೇಳಿ ಸರ್, ನಾನು ಮಾಡಿದ್ದು ಹೌದು ಅಂತ ಹೇಳ್ಬಿಡ್ತೀರಾ? ನಾನು ಆಸ್ತಿ ನಮ್ಮದಲ್ಲ ಅಂತ ಹೇಳ್ಬಿಡಿ ಸರ್, ಅವರಿಗೆ ತೊಗೊಂಡ್ಬಿಡ್ಲಿ ಅತ್ಲಾಗೆ ಅಂತ ಹೇಳ್ತೀರಾ? ಸ್ವಾಧೀನದಲ್ಲಿ ಇಲ್ಲದೆ ಹೋದರು ಇಲ್ಲ ಸರ್ ಅವರೇ ಸ್ವಾಧೀನದಲ್ಲಿರೋದು, ಅವರಿಗೆ ಸೇರಬೇಕಾದ್ದು ಅಂತ ಹೇಳಿ ಒಪ್ಬಿಡ್ತೀರಾ? ಧರ್ಮರಾಯನ ಥರ ನಡ್ಕೊಳ್ತೀರಾ? ಶ್ರೀರಾಮಚಂದ್ರನ ಥರ ನಡ್ಕೊಳ್ತೀರಾ? ಇಲ್ಲ. ಈಗ ಯಾವ ಒಬ್ಬ ವ್ಯಕ್ತಿ ತಾನು ಸತ್ಯ ಹೇಳಕ್ಕೆ ತಯಾರಿಲ್ಲ ಅಂದಾಗ, ಅಥವಾ ಸತ್ಯವನ್ನು ತಮ್ಮ ಕೇಸ್ನಲ್ಲಿ ಸತ್ಯ ಸಂಗತಿಗಳನ್ನು ಕೋರ್ಟಿನ ಮುಂದೆ ಮಂಡಿಸೋಕ್ಕೆ ಇಷ್ಟಪಡೋಲ್ಲ, ಮತ್ತು ಲಾಯರ್ಗೆ ಈ ಥರ ಹೇಳಬೇಡಿ ಸರ್, ಆ ಥರ ಹೇಳಿ, ಅದು ಒಪ್ಕೋಬೇಡಿ, ಇದು ಒಪ್ಕೊಳ್ಳಿ ಅಂತ ಹೇಳ್ತಿರಲ್ಲ, ಅದು ನೀವು ಮಾಡಿದ್ರೆ ಸುಳ್ಳಲ್ವಾ? ಲಾಯರ್ ಮಾತ್ರ ಮಾಡೋದಾ ಸುಳ್ಳು? ಹಂಗಾರೆ ಸುಳ್ಳು ಹೇಳೋದಾ? ನೀವು ಹೇಳಿದ್ದು ನಿಮ್ಮ ವರ್ತನೆ ಸುಳ್ಳು ಅಂತಾಗಲ್ವಾ? ಅದೇ ರೀತಿ ಅರ್ಥ ಮಾಡ್ಕೋಬೇಕು ನೀವು. ನಿಮ್ಮ ಕೇಸನ್ನು ಯಥಾವತ್ತು ಕೋರ್ಟಿನ ಮುಂದೆ ಹೇಳೋದಕ್ಕೆ, ಇದ್ದಿದ್ದಿದ್ದ ಹಾಗೆ ಹೇಳೋದಕ್ಕೆ ಲಾಯರ್ ಹಾಕಬೇಕು. ನೀವು ಕೋರ್ಟಿಗೆ ಹೋಗ್ತಕ್ಕಂಥದ್ದು ಗೆಲ್ಲಬೇಕು ಅಂತ, ಅಥವಾ ಯಾರಾದರೂ ನಿಮ್ಮ ವಿರುದ್ಧ ಕ್ರಿಮಿನಲ್ ಸಿವಿಲ್ ಯಾವುದೇ ಕೇಸ್ ಹಾಕಿದರೂ ಕೂಡ ಅವ್ರು ಸೋಲ್ಬೇಕು, ನಾ ಗೆಲ್ಲಬೇಕು, ನನ್ನ ಬಿಡುಗಡೆ ಆಗಬೇಕು, ಅವ್ರ ಥರ ಕೇಸ್ ಆಗಬಾರ್ದು ಅಂತ. ಈ ಥರ ಆಗಬೇಕಾದ್ರೆ ನೀವು ಅಲ್ಲಿ ಹೋದಾಗ ನಿಜ ಹೇಳಿದರೆ ಎಲ್ಲ ಕೇಸ್ಗಳಲ್ಲೂ 100ಕ್ಕೆ 100 ಭಾಗ ಸತ್ಯವನ್ನೇ ಹೇಳ್ತಾರ? ಹೇಳೋಕ್ಕಾಗುತ್ತಾ? ಆ ಥರ ಸಂದರ್ಭ ಇರುತ್ತಾ? ಇಲ್ಲ. ನೀವು ನಿಮ್ಮ ಕೇಸ್ ಏನಿದೆ, ನಿಮ್ಮ ಘಟನೆ, ನಿಮ್ಮ ಕೇಸು ಅಂತ ಕರಿತೀವಿ ಅದು, ನಿಮ್ಮ ಘಟನೆ, ನಿಮ್ಮ ಕೇಸು ಅಂದರೆ ನಿಮ್ಮ ಘಟನೆ, ನಿಮ್ಗೇನು ಒಂದು ಸಂದರ್ಭ ಅಂತ ತಂದಿರ್ತೀರ ಕೋರ್ಟಿಗೆ, ಅದನ್ನು ಕಾನೂನಿನ ಚೌಕಟ್ಟಿನೊಳಗೆ ಬರುವಂತೆ ಮಾಡುವುದೇ ಲಾಯರ್ ಕೆಲಸ. ಆಯಿತಾ? ಈಗ ಯಾವುದೋ ಒಂದು ಕೊಲೆ ಅಂತ ಇಟ್ಕೊಳ್ಳಿ. ಕೊಲೆ ಅಂದರೆ ಏನು ಅಂತ ಅಥವಾ ಒಂದು ಹೊಡೆದಾಟ ಅಂತ ಇಟ್ಕೊಳ್ಳಿ. ಹೊಡೆದಾಟ ಅಂದರೆ ಏನು ಅಂತಕ್ಕಂಥದ್ದನ್ನು ಅಲ್ಲಿ ವಿವರಿಸಿರ್ತಾರೆ, ಡಿಫೈನ್ ಮಾಡಿರ್ತಾರೆ, ವ್ಯಾಖ್ಯಾನಿಸಿರ್ತಾರೆ ಕಾನೂನಲ್ಲಿ. ಆದರೆ ಆ ವ್ಯಾಪ್ತಿ ಈಗ ಹೊಡೆದಾಟ ಅಂದರೆ ಏನು ಅಂತ ಹೇಳಿರ್ತಾರಲ್ಲ, ಅವಾಗ ನಿಮ್ಮ ವರ್ತನೆ ಏನು ದೂರಿದಾರಲ್ಲ ಅದು ಆ ಒಂದು ಡೆಫಿನಿಷನ್ನು ವ್ಯಾಖ್ಯೆ ಒಳಗೆ ಬರದೇ ಇರೋ ಥರ ನೋಡ್ಕೊಳ್ತಕ್ಕಂಥದ್ದು ಲಾಯರ್ ಮಾಡೋ ಕೆಲಸ. ಆಗ ಸುಳ್ಳು ಹೇಳಲೇಬೇಕಾಗತ್ತೆ ಅನಿವಾರ್ಯವಾಗಿ. ಅಲ್ಲಿ ಲಾಯರ್ದು ಒಂದು ಧರ್ಮ ಅಂತಿರುತ್ತೆ. ನಮ್ಮನ್ನು ನಂಬಿ ಹೊರ ಜಗತ್ತಿಗೆ ನಾವು ಅನ್ಯಾಯ ಅಂತ ಆದರೂ ಕೂಡ ಒಬ್ಬ ನಮ್ಮನ್ನು ನಂಬಿ ಬಂದಿರತಕ್ಕಂಥ ಒಬ್ಬ ಕಕ್ಷಿದಾರರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅದು ನನ್ನ ಧರ್ಮ. ಆ ಧರ್ಮಕ್ಕೆ ಸರಿಯಾಗಿ ಪೂರಕವಾಗಿ ನಾನು ನಡ್ಕೋಬೇಕು ಲಾಯರು, ಇದು ಧರ್ಮ. ಗೊತ್ತಾಯ್ತಾ? ಅನೈತಿಕವಾದ ನಾವು ಮಾಡ್ತಾ ಇಲ್ಲ. ಆದರೆ ಯಾರು ಕ್ಲೈಂಟ್ ನಮ್ಮ ಹತ್ರ ಬಂದಿರ್ತಾರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಮತ್ತು ಅವರ ವರ್ತನೆ ಅವರ ಕೇಸನ್ನು ಕಾನೂನಿನ ಚೌಕಟ್ಟಿನ ಒಳಗಿದೆ ಸ್ವಾಮಿ ಅಂತ ಕೋರ್ಟಿಗೆ ಹೇಳ್ತಕ್ಕಂಥದ್ದೇ ನಮ್ಮ ಕೆಲಸ. ಅದು ಸುಳ್ಳು ಅಂತಾದರೆ, ಸುಳ್ಳು ಅಂತ ಟೀಕೆ ಮಾಡೋದಾದರೆ, ನಾನು ಕೇಳಿದ್ನಲ್ಲ ಮೊದಲನೇ ಪ್ರಶ್ನೆ ಮತ್ತೆ ಕೇಳ್ತೀನಿ, ನೀವು ಕೋರ್ಟಿಗೆ ನಿಮ್ಮ ಕೇಸನ್ನು ಯಥಾವತ್ತು ಹೇಳ್ಬಿಡ್ತೀರಾ? ಹಾಂ, ಹೇಳಿ ನೋಡೋಣ, ಹೇಳ್ತೀರಾ? ಹೇಳಕ್ಕೆ ಲಾಯರೇ ಬೇಡ, ನೀವು ಹೋಗಿ ನಿಂತ್ಕೊಂಡು ಹೇಳ್ಬಿಡ್ಬೋದು. ಹೌದು ಸ್ವಾಮಿ, ಎದುರುಗಡೆ ಅವ್ರು ಕೇಸ್ ಹಾಕಿದ್ದಾರೆ, ಅವ್ರ ಜಮೀನಲ್ಲಿ ನಾ ಇದ್ದೀನಿ, ಅವ್ರ ಮನೇಲಿ ನಾ ಇದ್ದೀನಿ, ಬಿಡಕ್ಕೆ ತಯಾರಿದ್ದೀನಿ ಸ್ವಾಮಿ, ಬಿಟ್ಟೋಗ್ಬಿಡ್ತೀನಿ ಅಂತ ಹೇಳ್ತೀರಾ? ಹೇಳಲ್ಲ. ನೀವು ಹೇಳಕ್ಕೆ ತಯಾರಿಲ್ದಿದ್ದ ಮೇಲೆ, ನೀವೇ ನಿಜ ಮಾತಾಡೋಕ್ಕೆ ತಯಾರಿಲ್ದಿದ್ದ ಮೇಲೆ ಲಾಯರ್ಗಳಿಗೆ ಯಾಕೆ ದೂರ್ತೀರಾ ಅನ್ನೋದು ನನ್ನ ಪ್ರಶ್ನೆ. ತರ್ಕ ಇದೆಯಲ್ಲ ನನ್ನ ಮಾತಲ್ಲಿ, ತರ್ಕ ಇದೆ ಅನ್ಸುತ್ತಲ್ಲ. ಆಮೇಲೆ ಇನ್ನೊಂದು, ಯಾರೋ ಒಬ್ಬರು ಸಿಗಾಕೊಂಡಿರ್ತಾರೆ ಕ್ರಿಮಿನಲ್ ಕೇಸಲ್ಲಿ, ಅವನಿಗೆ ಹಂಗಾಗಬೇಕು ಹಿಂಗಾಗಬೇಕು ಅಂತಿರ್ವಿ, ಗೊತ್ತಾಯ್ತಾ? ಆಮೇಲೆ ಅದೇ ಸಂದರ್ಭನ ನಮಗೆ ಬಂದರೆ ನಾವು ಆ ಥರ ಮಾತಾಡ್ತೀವ? ಈಗ ಯಾರೋ ಎ ಅನ್ನೋನ್ ಮೇಲೆ ಒಂದು ಕೊಲೆ ಕೇಸಿದೆ, ಜೈಲಿಗೆ ಹಾಕ್ಬಿಡ್ಬೇಕು ಸರ್, ನೇಣಿಗೆ ಹಾಕ್ಬಿಡ್ಬೇಕು, ಎಲ್ಲ ಸರಿ ಹೇಳ್ತೀವಿ, ನಾವಲ್ಲಿಲ್ಲ, ನಾವು ಆರೋಪಿ ಅಲ್ಲ. ಒಂದು ವೇಳೆ ನನ್ನ ಮೇಲೆ ಕೊಲೆ ಕೇಸ್ ಹಾಕಿದರೆ ಅವಾಗ ಏನು ಮಾಡ್ತೀವಿ? ಲಾಯರ್ಗಳಿಗೆ ಬೈತೀವ ನಾವು? ಇಲ್ಲ ಸರ್, ನಾನು ಮಾಡಿದ ಕೊಲೆ ಹೌದು ತಪ್ಪು ಹೇಳ್ಬಿಡಿ ಸರ್ ಜಡ್ಜಿಗೆ, ನಾನು ಒಳಗಡೆ ಹೋಗ್ಬಿಡ್ತೀನಿ, ನಾನು ಮರಣದಂಡನೆ ಅಥವಾ ಒಂದು ಜೀವಾವಧಿ ಶಿಕ್ಷಣ ಅನುಭವಿಸಿ ಹೊರಗೆ ಬರ್ತೀನಿ ಸರ್, ಪರಿಪೂರ್ಣ ಮನಕ್ಷಣ ಆಗ್ತೀನಿ ಅಂತ ಹೇಳ್ಬಿಡ್ತೀರಾ? ಹೇಳಲ್ಲ. ನಾವು ವೈಯಕ್ತಿಕವಾಗಿ ಸುಳ್ಳು ಹೇಳಕ್ಕೆ ರೆಡಿ ಇದ್ದ ಮೇಲೆ ಲಾಯರಿಗೆ ಯಾಕೆ ಬೈಬೇಕು ಅಂತಕ್ಕಂಥದ್ದು ನನ್ನ ವಾದ. ಯೋಚನೆ ಮಾಡಿ. ಲಾಯರು ನಿಮ್ಮ ಕೇಸನ್ನು ತಗೊಂಡಾಗ ಯಥಾವತ್ತು ಹೇಳಕ್ಕೆ ಬರಲ್ಲ, ಆ ಸಂದರ್ಭವನ್ನು ಕಾನೂನಿನ ಚೌಕಟ್ಟಿನೊಳಗೆ ಬರುವಂತೆ ಅವನು ಹೆಣೆಯಬೇಕು, ಪೋಣಿಸಬೇಕು, ಹೇಳಬೇಕು, ಕೋರ್ಟಿನ ಮುಂದೆ ಮಂಡಿಸಬೇಕು. ಆಗ ನೀವು ಹೇಳ್ತಾ ಇರ್ತಕ್ಕಂಥ ಸತ್ಯ ಅಂತ ಕೋರ್ಟಿಗೆ ಮನವರಿಕೆ ಮಾಡಿಕೊಡ್ಬೇಕು ಆ ಮೂಲಕ. ಆಗ ಮಾತ್ರ ನಿಮ್ಮ ಪರವಾಗಿ ಒಂದು ಕೇಸು ಡಿಕ್ರಿ ಜಡ್ಜ್ಮೆಂಟ್ ಆಗಕ್ಕೆ ಸಾಧ್ಯ, ಅಥವಾ ನಿಮ್ಮ ವಿರುದ್ಧ ಹಾಕ್ತಂಥ ಕೇಸು ವಜಾ ಆಗಕ್ಕೆ ಸಾಧ್ಯ, ಅಥವಾ ನೀವು ಬಿಡುಗಡೆ ಆಗಕ್ಕೆ ಸಾಧ್ಯ ಕ್ರಿಮಿನಲ್ ಕೇಸಲ್ಲಿ. ಇದು ಸಾಧ್ಯ ಇಲ್ಲ, ಹೇಳಲೇಬೇಕಾಗತ್ತೆ. ಹೊಡೆದೇ ಒಪ್ಕೊಳಕ್ಕಾಗತ್ತಾ? ಕೊಲೆ ಮಾಡಿದಾರೆ ಅಂತ ಒಪ್ಕೊಳಕ್ಕಾಗತ್ತಾ? ರೇಪ್ ಮಾಡಿದಾರೆ ಅಂತ ಒಪ್ಕೊಳಕ್ಕಾಗತ್ತಾ? ಈಗ ಸಾಮಾನ್ಯರು ಕೋರ್ಟ್ನಿಂದ ಹೊರಗೆ ನಿಂತ್ಕೊಂಡು ಮಾತಾಡಿದರೆ, ಏನು ಸರ್ ಲಾಯರ್ಗಳು ಅವನು ಕೊಲೆ ಮಾಡಿದಾನೆ ಅಂತ ಗೊತ್ತು, ಆದರೂ ಅವನು ಪರ ವಹಿಸ್ತಾರೆ, ವಕಾಲತ್ತು ವಹಿಸ್ತಾರಲ್ಲ ಅಂದರೆ, ಹೌದು ಮಾಡಿದಾನೆ, ಕೊಲೆ ಮಾಡಿದಾನೆ ಮತ್ತು ರೇಪ್ ಮಾಡಿದಾನೆ ಅಂತಕ್ಕಂಥದ್ದು ಆರೋಪ, ಆಯಿತಾ? ಅದು ಸಾಬೀತಾಗಿಲ್ಲ. ಸಾಬೀತು ಮಾಡೋಕ್ಕೆ ಕೋರ್ಟಿನ ಮುಂದೆ ನಿಲ್ಲಿಸಿದ್ದಾರೆ ಆರೋಪಿನ. ಆ ಆರೋಪಿ ಪರ ಒಬ್ಬ ಲಾಯರ್ ಇದ್ದಾರೆ. ಅವ್ರ ಕೆಲಸ ಏನು? ಈ ಆರೋಪಿ ಮಾಡಿರ್ತಕ್ಕಂಥ ಕೆಲಸ ಕಾನೂನಿನ ವ್ಯಾಪ್ತಿಗೆ ಬರೋದಿಲ್ಲ, ಅವನು ಆ ಥರ ಕೆಲಸ ಮಾಡಿಲ್ಲ, ಅವನು ಬಿಡುಗಡೆಗೆ ಅರ್ಹ ಅಂತ ವಾದ ಮಾಡೋದೇ, ಅದು ತಕ್ಕಂತೆ ಪೂರಕವಾದ ಸಾಕ್ಷ್ಯವನ್ನು ನೀಡೋದು ಅಥವಾ ಇರೋ ಸಾಕ್ಷ್ಯವನ್ನು ಪಾರ್ಟಿ ಸವಾಲ್ ಮೂಲಕ ಕೋರ್ಟಿಗೆ ಅನುಮಾನ ಬರೋ ಥರ ಮಾಡ್ತಕ್ಕಂಥದ್ದು, ಇವನು ಮಾಡಿದಾನೆ ಅನ್ನೋದ್ರ ಬಗ್ಗೆ, ಆರೋಪಿ ಆ ಕೆಲಸವನ್ನು ಕೃತ್ಯವನ್ನು ಮಾಡಿದಾನೆ ಅನ್ನೋದ್ರ ಬಗ್ಗೆ, ಆ ಕೆಲಸ ಲಾಯರ್ ಕೆಲಸ. ಗೊತ್ತಾಯ್ತಾ ಈಗ? ಅದೇ ರೀತಿ ಸಿವಿಲ್ ಕೇಸಲ್ಲಿ ಏನೋ ಒಂದು ಮಾಡಿಬಿಟ್ಟಿರ್ತೀರ ನೀವು, ಸ್ವಾಧೀನದಲ್ಲಿ ಇಲ್ಲವೇ ಇಲ್ಲ, ಖಾತೆ ಪಾಣಿ ನಿಮ್ಮ ಹೆಸರಲ್ಲಿದೆ, ನಾವು ಸ್ವಾಧೀನದಲ್ಲಿ ಇದ್ದೀವಿ ಅಂತ ಹೇಳಿ ಸುಳ್ಳಲ್ವ ಅದು? ನಾವು ಲಾಯರ್ ಸುಳ್ಳು ಹೇಳಿದ್ರೆ ಅರ್ಥ ಲಾಯರ್ ಹೇಳ್ತೇನೆ ಅಂತಲ್ಲ, ಅವನು ಯಾವ ಪಾರ್ಟಿಯ ಪರವಾಗಿ ಅಪಿಯರ್ ಆಗ್ತೀಯಾರೋ, ಹಾಜರಾಗ್ತಾ ಇದ್ದಾರೋ ಆ ಪಾರ್ಟಿ ಸುಳ್ಳು ಹೇಳ್ದಂಗೆ. ನಾನು ಕೋರ್ಟಿನ ಮುಂದೆ ಒಂದು ಕೇಸ್ನಲ್ಲಿ ಸುಳ್ಳು ಹೇಳಿದರೆ ನಾನು ಹೇಳಿದೆ, ವಕೀಲರು ಹೇಳಿದ್ರು ಅಂತ ಆಗಲ್ಲ, ಅದು ಅರ್ಥ ಮಾಡ್ಕೊಳ್ಳಿ. ವಾದಿ ಅಥವಾ ಪ್ರತಿವಾದಿ, ಕಂಪ್ಲೇನೆಂಟು ಅಥವಾ ಅಕ್ಯೂಸ್ಡು ಸುಳ್ಳು ಹೇಳ್ತೇನೆ ಅಂತ ಅರ್ಥ. ಆ ರೀತಿ ಅರ್ಥೈಸ್ಕೋಬೇಕದು, ನಾವು ಹೇಳೋದಲ್ಲ ಸುಳ್ಳು. ಈಗ ಎಲ್ಲರೂ ಇದು ಬರ್ತಕ್ಕಂಥ ಕೇಸ್ನಲ್ಲಿ ಎಲ್ಲರೂ ನಿಜ ಹೇಳ್ಬಿಡ್ತೀವಿ ಸರ್ ಅಂದರೆ ಲಾಯರ್ ಅವಶ್ಯಕತೆನೇ ಇಲ್ಲ. ಲಾಯರ್ ಯಾಕೆ ಬೇಕು? ಲಾಯರ್ ಬೇಡ. ಎಲ್ಲರ ಉದ್ದೇಶ ಏನು ಹೇಳಿ? ಮತ್ತೆ ನಾನು ಸ್ಕ್ವೇರ್ ಒನ್ನಿಗೆ ಬಂದಿದ್ದೀನಿ. ಮುಖ್ಯವಾದ ಪ್ರಶ್ನೆ ಮೊದಲು ಕೇಳಿದ್ನಲ್ಲ ಶುರುವಿನಲ್ಲಿ, ನನ್ನ ಮಾತಿನ ಪ್ರಾರಂಭದಲ್ಲಿ ಅದೇ ಪ್ರಶ್ನೆ ಕೇಳ್ತೀನಿ. ಎಲ್ಲರೂ ಗೆಲ್ಲಬೇಕು ಅಂತ ಯಾಕೆ ಹೇಳ್ತೀರಾ? ನೀವು ಕೇಸ್ ಹಾಕಿದ್ದು ಏನು ಕೇಸ್ ಹಾಕ್ತೀರಾ? ನಿಮ್ಮ ಇದು ವಾದ ಸರಿ ಇಲ್ಲದೆ ಹೋದರು, ದಾಖಲೆಗಳು ಅಷ್ಟಿಲ್ಲದೆ ಹೋದರು ಕೇಸ್ ನಮ್ಮ ಪರ ಆಗಬೇಕು ಅಂತ ಯಾಕೆ ನಿರೀಕ್ಷೆ ಮಾಡ್ತೀರಾ? ಅಥವಾ ಎದುರುಗಡೆ ಹಾಕಿರ್ತಕ್ಕಂಥ ನಿಮ್ಮ ವಿರುದ್ಧ ಹಾಕಿರ್ತಕ್ಕಂಥ ಕೇಸ್ ವಜಾ ಆಗಬೇಕು ಅಂತ ಯಾಕೆ ನಿರೀಕ್ಷೆ ಮಾಡ್ತೀರಾ? ಅಥವಾ ನಿಮ್ಮ ವಿರುದ್ಧ ಹಾಕಿರ್ತಕ್ಕಂಥ ಕ್ರಿಮಿನಲ್ ಕೇಸಲ್ಲಿ ಬಿಡುಗಡೆ ಆಗಬೇಕು ಅಂತ ನಿರೀಕ್ಷೆ ಮಾಡ್ತೀರಾ? ಆ ಒಂದು ಆಸೆನ ಬಿಟ್ಬಿಡಿ ನೀವು. ಸತ್ಯ ಹೇಳ್ತೀನಿ, ಅದೇನಾಗುತ್ತೋ ಆಗಲಿ, ಕೋರ್ಟ್ನವ್ರು ತೀರ್ಮಾನ ಮಾಡಲಿ ಅಂದರೆ ಲಾಯರು ಬೇಡ, ಸತ್ಯ ಹೇಳಿ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದೇನೆಂದರೆ, ಒಬ್ಬ ಕಕ್ಷಿದಾರನ್ನ ಬಿಡುಗಡೆ ಮಾಡಬೇಕು, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳುವುದೇ ಲಾಯರ್ ಉದ್ದೇಶ, ವಕೀಲರ ಉದ್ದೇಶ. ಅದನ್ನೇ ಕೋರ್ಟಿನ ಮುಂದೆ ಹೇಳ್ತಾರೆ. ಅದನ್ನು ನೀವು ಸುಳ್ಳು ಹೇಳೋದು ಅಂತ ಹೇಳಿದರೆ ನಾ ಏನು ಹೇಳೋಕ್ಕಾಗಲ್ಲ, ನನ್ನ ಹತ್ರ ಉತ್ತರ ಇಲ್ಲ, ಸುಳ್ಳು ಅಂತಲೇ ಹೇಳ್ಬೋದು ನೀವು. ಇದು ಒಂದು ಕೇಸನ್ನು ಸಮರ್ಪಕವಾಗಿ ತನ್ನ ಕಕ್ಷಿದಾರನಿಗೆ ನ್ಯಾಯ ಒದಗಿಸಬೇಕು ಅನ್ನೋ ಕಾರಣದಿಂದಾಗಿ ಒಬ್ಬ ಲಾಯರು ಕೋರ್ಟಿನ ಮುಂದೆ ತನ್ನ ಬಳಿ ಇರ್ತಕ್ಕಂಥ, ತನ್ನ ಪಾರ್ಟಿಯ, ತನ್ನ ಕಕ್ಷಿದಾರನ ಬಳಿ ಇರ್ತಕ್ಕಂಥ ಡಾಕ್ಯುಮೆಂಟ್ಗಳ ಆಧಾರದ ಮೇಲೆ ತನ್ನ ಕಕ್ಷಿದಾರರ ಕಾನೂನು ಪ್ರಕಾರ ನಡ್ಕೊಂಡಿದ್ದಾನೆ, ಜಡ್ಜ್ಮೆಂಟ್ ಅವನ ಪ್ರಕಾರ ಆಗಬೇಕು ಅಂತ ಹೇಳ್ತಾನೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡ್ಕೊಳ್ದೆ ಹೋದರೆ ನೀವು ಮತ್ತೆ ಲಾಯರ್ ಸುಳ್ಳು ಹೇಳ್ತಾರೆ ಅಂತಲೇ ಹೇಳ್ತಾ ಹೋಗಬೇಕಾಗತ್ತೆ. ಲಾಯರ್ ಸುಳ್ಳು ಹೇಳ್ತಕ್ಕಂಥದ್ದಲ್ಲ, ಪಾರ್ಟಿಯೇ ಲಾಯರ್ ಮೂಲಕ ಸುಳ್ಳು ಹೇಳಿಸ್ತಕ್ಕಂಥದ್ದು. ಗೊತ್ತಾಯ್ತಾ? ನೀವು ನಾ ಗೆಲ್ಲೇಬೇಕು ಸರ್ ಅಂತ ಲಾಯರ್ಗೆ ಹೇಳಿದರೆ ಲಾಯರ್ ತಕ್ಕಂತೆ ರೆಡಿ ಆಗಬೇಕಾಗುತ್ತೆ. ನಿಜ ಹೇಳಿ ನೀವು ತಂದು ಕೊಟ್ಟಂಥ ಕೇಸನ್ನು ಯಥಾವತ್ತು ಹೇಳಿದ್ರೆ ಗೆಲ್ತೀರಾ? ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಕ್ಕಂತೆ ಮಾರ್ಪಾಡುಗಳನ್ನು ಮಾಡಬೇಕಾಗತ್ತೆ, ಕೆಲವು ತಂತ್ರಗಳನ್ನು ಉಪಯೋಗಿಸ್ಬೇಕಾಗತ್ತೆ. ಆ ತಂತ್ರಗಳನ್ನು ಉಪಯೋಗಿಸೋನೇ ಲಾಯರು. ಅದು ಲಾಯರ್ ಸುಳ್ಳು ಹೇಳ್ತಾನೆ ಅನ್ನುವಂಥ ಮಾತಿಗೆ ಅಥವಾ ಆರೋಪಕ್ಕಾತ ಈಡಾದರೆ ಏನು ಮಾಡೋದು? ಆದ್ದರಿಂದ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನನ್ನ ಒಂದು ಕಳಕಳಿಯ ಮನವಿ ಏನಂದರೆ, ಲಾಯರ್ಗಳು ಸುಳ್ಳು ಹೇಳ್ತಾರೆ, ಹೌದು, ಸುಳ್ಳು ಹೇಳಬೇಕಾಗತ್ತೆ. ಈ ನಿಜಾನೇ ಪೂರ್ತಿ ಹೇಳಿದರೆ ನೀವು ನಿಮ್ಮ ಕೇಸನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಕ್ರಿಮಿನಲ್ ಕೇಸಿಂದ ನೀವು ನಿರಪರಾಧಿ ಅಂಥೇಳಿ ಬಿಡುಗಡೆ ಆಗಿ ಬರೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಸಂದರ್ಭವನ್ನು, ನಿಮ್ಮ ಕೇಸನ್ನು, ನಿಮ್ಮ ಮೇಲಿರ್ತಕ್ಕಂಥ ಆರೋಪವನ್ನು ಕಾನೂನು ಚೌಕಟ್ಟಿನಲ್ಲಿದೆ, ಅವರೇನು ತಪ್ಪು ಮಾಡಿಲ್ಲ ಅಂತ ಹೇಳೋದಕ್ಕೆ ಸುಳ್ಳು ಹೇಳ್ತಾರೆ. ಇನ್ನೇನು ದುರುದ್ದೇಶದಿಂದ ಹೇಳೋದಿಲ್ಲ. ಅದು ಧರ್ಮ ಅವರ ವಕೀಲ ವೃತ್ತಿಯ ಧರ್ಮ ಪರಿಪಾಲನೆಗೋಸ್ಕರ ಅವರು ಸುಳ್ಳು ಹೇಳ್ತಾರೆ. ಆ ಸುಳ್ಳು ತನ್ನ ಕಕ್ಷಿದಾರನಿಗೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ. ಆದರೆ ಈ ಕಕ್ಷಿದಾರನಿಗೆ ಒಳ್ಳೇದಾಗಲಿ ಅಂತ ಸುಳ್ಳು ಹೇಳೋ ಒಂದು ಸಂದರ್ಭದಲ್ಲಿ ಎರಡೂ ಎದುರಾಬದ್ರ ಲಾಯರ್ಗಳು, ಆಗ ಯಾರು ಸರಿಯಾಗಿ ಸುಳ್ಳು ಹೇಳಿದ್ರು ಕೂಡ ಕೇಸನ್ನು ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋ ಆಧಾರದ ಮೇಲೆ ಕೋರ್ಟ್ ತೀರ್ಮಾನ ಕೊಡುತ್ತೆ. ಕೋರ್ಟ್ ತೀರ್ಮಾನದಲ್ಲಿ ನಮ್ಮ ಪಾತ್ರ ಏನೂ ಇಲ್ವಲ್ಲ, ಗೊತ್ತಾಯ್ತಾ? ಇಷ್ಟು ನನ್ನ ಮಾತು. ಈಗ ಹೇಳಿ, ಲಾಯರ್ಗಳು ಸುಳ್ಳು ಹೇಳಬೇಕು, ಸುಳ್ಳು ಹೇಳೋದು ಅನಿವಾರ್ಯವೇ, ಬೇಕೇ, ಯಾಕೆ ಸುಳ್ಳು ಹೇಳ್ತಾರೆ ಇತ್ಯಾದಿಗಳ ಬಗ್ಗೆ. ಇಷ್ಟು ಈ ವಿಷಯದ ಬಗ್ಗೆ ಬೆಳಕು ಚೆಲ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.